ಹಲೋ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ silk sarees collections ಎಲ್ಲ ತೋರಿಸ್ತಾ ಇದ್ದೀನಿ. ಇವತ್ತು ಸಿಲ್ಕ್ ಸ್ಯಾರೀಸ್ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫ್ಯಾನ್ಸಿ ಸೀರೆದೆಲ್ಲ ತೋರಿಸ್ತೀನಿ. ಹಾಗೆ ಅದರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಾಟನ್ ಸೀರೆನೆಲ್ಲ ತೋರಿಸ್ತೀನಿ. ನನ್ನ ಸೀರೆ ಕಲೆಕ್ಷನ್ಸ್ ತುಂಬ ಇದೆ. ನನಗೆ ಡ್ರೆಸ್ಸಸ್ಗಿಂತ ಸೀರೆ ತುಂಬ ಇಷ್ಟ ಆಗುತ್ತೆ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಓಕೆ, ಸ್ಯಾರೀಸ್ ಎಲ್ಲ ತೋರಿಸ್ತೀನಿ ಬನ್ನಿ. ಫಸ್ಟ್ ಸ್ಯಾರಿ ಇದು. ಇದು ಅಣ್ಣನ ಮದುವೆಗೆ ತೊಗೊಂಡಿದ್ದ ಸ್ಯಾರಿ ಇದು. ನೋಡಿ, ಈ ಥರ ಇದೆ. ಇದು ಸಿಂಪಲ್ ಆಗಿದೆ, ಡಬಲ್ ಶೇಡ್ ಇದೆ ಇದು. ನೋಡಿ, ಇದು ಗ್ರೀನು ಕಾಣುತ್ತೆ, ಹಾಗೆ ಮೆರೂನು ಕಾಣುತ್ತೆ. ನನಗೆ ಈ ರೀತಿ ಸಿಂಪಲ್ ಸ್ಯಾರೀಸ್ ಅಂದರೆ ತುಂಬ ಇಷ್ಟ. ನಂಗೆ ಹೆವಿ ವರ್ಕ್ ಇದ್ದರೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಜಾಸ್ತಿ ಎಲ್ಲ ಇದೇ ಥರ ತೊಗೊಳೋದು ನಾನು. ನೋಡಿ, ಈ ಥರ ಬರುತ್ತೆ ಇದು. ಪಲ್ಲು ಫುಲ್ ಈ ಥರ ಬರುತ್ತೆ. ಚೆನ್ನಾಗಿದೆ ಇದು, ಹಾಕೊಂಡ್ರೆ ತುಂಬ ಸೂಪರಾಗಿ ಕಾಣುತ್ತೆ. ಇದಕ್ಕೆ ನಾನು ಈ ಥರನೇ ಎಲ್ಲ ಚಿಕ್ಕ ಚಿಕ್ಕಕ್ಕೆ ಹಾಕಿಸ್ತೀನಿ ನಾನು. ಕುಚ್ಚು ನನಗೆ ಸಿಂಪಲ್ಲಾಗೆ ಇಷ್ಟ. ನೋಡಿ, ಇದು ಫಸ್ಟ್ ಸ್ಯಾರಿ ಇದು. ಹಾಗೆ ಅದೇ ಥರ ಇದು, ಅದೇ ಥರ ಕಾಂಬಿನೇಷನ್ ಅಲ್ಲ, ಅದೇ ಥರ ಇದು ಸ್ಯಾರಿ. ನೋಡಿ, ಬ್ಲೂ ಕಲರ್ ಇದೆ ಇದು. ಇದು ಪಲ್ಲುನೂ ಅಷ್ಟೇ ಅದೇ ಥರನೇ ಇದೆ. ಇದು ಸಿಂಪಲ್ ಆಗೇ ಬರುತ್ತೆ. ಈ ಥರ ಇದೆ ನೋಡಿ ಇದು ಪಲ್ಲು. ಈ ಕಡೆ ಇದೆಲ್ಲ ಈ ಥರ ಇದೆ. ಬ್ಲೌಸ್ ಸೇಮ್ ಫುಲ್ ಇದೇ ಥರ ಬರುತ್ತೆ ಇದು ಸ್ಯಾರಿ.
ನೆಕ್ಸ್ಟ್ ಸ್ಯಾರಿ ಇದು ರೆಡ್ ಕಲರ್ ಸ್ಯಾರಿ. ಇದು ನಾನು ತಾಳಿ ಕಟ್ಟಬೇಕಾದ್ರೆ ಹಾಕೊಂಡಿದ್ದು, ಅಮ್ಮರ್ ಕೊಡಿಸಿದ್ದು ಸ್ಯಾರಿ. ಇದು ದಾವಣಗೆರೆಯಲ್ಲಿ ಶಾಂತಲಾ silk sarees ಇದೆ ಅಲ್ಲ, ಅಲ್ಲಿ ತೊಗೊಂಡಿದ್ದು ಇದು ನೋಡಿ. ಮತ್ತು ಸಿಂಪಲ್ ಕುಚ್ಚೆ ಹಾಕ್ಸಿದ್ದೀನಿ ನಾನು. ಈ ಥರ ಸಿಂಪಲ್ ಕುಚ್ಚು ಈ ಥರ ಬರುತ್ತೆ. ಪಲ್ಲು ಈ ಥರ ಗ್ರೀನ್ ಬರುತ್ತೆ. ಇದು ಸ್ಯಾರಿನೂ ಅಷ್ಟೇ, ಬ್ಲೌಸ್ ಈ ಥರ ಗ್ರೀನ್ ಬ್ಲೌಸ್ ಬರುತ್ತೆ ಇದು. ನೆಕ್ಸ್ಟ್ ಸ್ಯಾರಿ, ಹಾಗೆ ನೆಕ್ಸ್ಟ್ ಸ್ಯಾರಿ ಈ ಥರ ಇದೆ ನೋಡಿ. ಇದು ಸ್ವಲ್ಪ ಹೆವಿ ಇದೆ ಇದು ನೋಡಿ. ಕುಚ್ಚು ಈ ಥರ ಹಾಕ್ಸಿದ್ದೀನಿ ಸಿಂಪಲ್ ಆಗಿ. ಈ ಥರ ಬರುತ್ತೆ ಪಲ್ಲು, ಈ ಥರ ಬರುತ್ತೆ, ಪಿಂಕ್ ಬರುತ್ತೆ ಇದು. ಬ್ಲೌಸು ಪಿಂಕ್ ಬ್ಲೌಸ್ ಬರುತ್ತೆ. ಹಾಗೆ ನೆಕ್ಸ್ಟ್ ಸ್ಯಾರಿ, ನೆಕ್ಸ್ಟ್ ಈ ಕಲರ್ ಸ್ಯಾರಿ. ಇದು ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯ್ತು. ಇದು ಕಂಚಿಯಲ್ಲಿ ತಗೊಂಡಿದ್ದ ಸ್ಯಾರಿ ಇದು ನೋಡಿ. ಈ ಥರ ಬರುತ್ತೆ ಇದು ಪಲ್ಲು, ಚೆನ್ನಾಗಿದೆ. ಆರೆಂಜ್ ಕಲರ್ ಬ್ಲೌಸ್, ಈ ಥರ ಆರೆಂಜ್ ಕಲರ್ ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇದು ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಗ್ರೀನ್ ಮತ್ತು ಬ್ಲೂ ಇದೆ ಇದು. ಅವಾಗಲೇ ತೋರಿಸಿದ್ನಲ್ಲ ಅದೇ ಥರ ಸ್ಯಾರಿ ಬರುತ್ತೆ ಇದು. ಫುಲ್ ಪ್ಲೇನ್ ಇದೆ ಇದು. ಇದಕ್ಕೆ ಈ ಥರ ಬಂದಿದೆ ನೋಡಿ, ಈ ಥರ ಪಲ್ಲು ಈ ಥರ ಬಂದಿದೆ. ಈ ಥರ ಸ್ಯಾರೀಸ್ ಹಾಕೊಂಡು ಜ್ಯುವೆಲ್ಸ್ ಎಲ್ಲ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹೆವಿ ಸ್ಯಾರಿಗಿಂತ ಈ ಥರ ಸಿಂಪಲ್ ಸ್ಯಾರಿ ಮೇಲೆ ಜ್ಯುವೆಲ್ಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ. ಹಾಗೆ ನೆಕ್ಸ್ಟ್ ಸ್ಯಾರಿ ಇದು red and blue colour combination ಇದೆ ನೋಡಿ. ಇದು ಕಲರ್ ತುಂಬ ಚೆನ್ನಾಗಿದೆ. ಇದು ಸ್ಯಾರಿ ಕಲರ್ ತುಂಬ ಚೆನ್ನಾಗಿದೆ. ಇದು ನಾನು ಪ್ರೆಗ್ನೆಂಟ್ ಇದ್ದಾಗ ಅಮ್ಮ ಕೊಡಿಸಿದ್ದು ಸ್ಯಾರಿ ನೋಡಿ. ಈ ಥರ ಕುಚ್ಚೆ ಹಾಕ್ಸಿದ್ದೀನಿ ಸಿಂಪಲ್ ಆಗಿ. ನಾನು ಎಲ್ಲ ಇದೇ ಥರನೇ ಕುಚ್ಚು ಹಾಕ್ಸೋದು, ನಂಗೆ ಗ್ರ್ಯಾಂಡ್ ಎಲ್ಲ ಇಷ್ಟ ಆಗಲ್ಲ. ಪಲ್ಲು ಈ ಥರ ಬರುತ್ತೆ ಇದು blue colour. Blouse blue colour ಬ್ಲೌಸೇ ಬಂದಿದೆ ಇದಕ್ಕೆ. ಈ ಪ್ರೈಸಸ್ ಎಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಎಲ್ಲೆಲ್ಲಿ ತೊಗೊಂಡಿದ್ದು ಅಂತಲೂ ಹೇಳ್ತೀನಿ, ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೆ ನಾನು ಹಂಗೆ ಹೇಳ್ತಾ ಇದ್ದೀನಿ ಅಷ್ಟೇ. Next colour, next red and green colour ನೋಡಿ. ಇದು ಸಿಂಪಲ್ ಆಗಿದೆ, ಚೆನ್ನಾಗಿದೆ, ಸ್ಮೂತ್ ಇದೆ ಇದು, ಸಾಫ್ಟ್ ಸಿಲ್ಕು. ಇದನ್ನಷ್ಟೇ ಹಾಕೊಂಡ್ರು ಜ್ಯುವೆಲ್ಸ್ ಎಲ್ಲ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕುಚ್ಚು ಈ ಥರ ಹಾಕ್ಸಿದ್ದೀನಿ. ಪಲ್ಲು ಈ ಥರ ಇದೆ ನೋಡಿ. ಇದು ಶೈನಿಂಗ್ ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ, ಶೈನಿಂಗ್ ಇದೆ ನೋಡಿ. ಹತ್ರದಿಂದ ನೋಡಿದ್ರೆ ಎಷ್ಟು ಶೈನಿಂಗ್ ಇದೆ ಇದು.
ಹಾಗೆ next saree Mysuru silk saree, yellow ಮತ್ತು ರೆಡ್ ಕಾಂಬಿನೇಷನ್ ಇದೆ. ತುಂಬ ಚೆನ್ನಾಗಿದೆ ಎಲ್ಲ ಕಲರ್ ಇದು. ಇದು ನೋಡಿ ಮೆರೂನ್ ಬರುತ್ತೆ ಈ ಥರ ಪಲ್ಲು. ಹಾಗೆ ಇದು ನಾನು ಹಾಕೊಂಡಿರೋದು ಅಷ್ಟೇ ಮೈಸೂರು ಸಿಲ್ಕ್ ಸ್ಯಾರಿನೇ ಇದು. ಇದು ನನ್ನ ಫಸ್ಟ್ ಪಾಪು ನಾಮಕರಣ ಟೈಮಲ್ಲಿ ತೊಗೊಂಡಿದ್ದು. ಬ್ಲೌಸ್ ಸ್ಟಿಚ್ ಮಾಡಿಸಿರ್ಲಿಲ್ಲ, ಇದು ಸುಮ್ಮನೆ ಸಿಂಪಲಾಗಿ ಮಾಡಿಸಿದ್ದೆ. ಇದಕ್ಕೆ ವರ್ಕ್ ಮಾಡಿಸ್ಬೇಕು, ಅದಕ್ಕೆ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಸಿಲ್ಲ ಇದರದ್ದು. ಹಾಗೆ ನೆಕ್ಸ್ಟ್ ಸ್ಯಾರಿ ಗ್ರೀನ್ ಮತ್ತು ಪರ್ಪಲ್ ನೋಡಿ, ಇದು ಗ್ರೀನ್ ಮತ್ತು ಪರ್ಪಲ್ ಸ್ಯಾರಿ. ಇದಿನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಇದು ನಮ್ಮ ಮನೆಯವರ ಅತ್ತೆಯವರ ಮಗಳು ಮದುವೆ ಕೊಟ್ಟಿದ್ದು, ಗಿಫ್ಟ್ ಕೊಟ್ಟಿದ್ದು ನನಗೆ ಇದು. ಇನ್ನು ಸ್ಟಿಚ್ ಮಾಡಿಸಿಲ್ಲ ನಾನು. ಇದು ಬ್ಲೌಸ್ ಇದೆ ನೋಡಿ, ಇದು ಈ ಥರ ಪಿಂಕ್ ಬ್ಲೌಸ್ ಬರುತ್ತೆ. ಹಾಗೆ ಪಲ್ಲು ಈ ಥರ ಬರುತ್ತೆ ಇದು ನೋಡಿ, ಪಿಂಕ್ ಬರುತ್ತೆ ಪಲ್ಲು. ಇದನ್ನು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು ನೋಡಿ. ಹಾಗೆ next saree maroon colour, maroon ಅನ್ಬೇಕೋ red ಅನ್ಬೇಕೋ ಗೊತ್ತಿಲ್ಲ ನೋಡಿ ಇದು. ಇದು ತಂಗಿ ಮದುವೆಲಿ ತಗೊಂಡಿದ್ದು. ಇದು ಸುದರ್ಶನಲ್ಲಿ ತಗೊಂಡಿದ್ದು, ಬ್ಯಾಂಗ್ಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಸುದರ್ಶನಲ್ಲಿ ತಗೊಂಡಿದ್ದು. ಈ ಥರ ಬರುತ್ತೆ ಇದು ಪಲ್ಲು, ಈ ಥರ ಇದೆ ನೋಡಿ. ಸೇಮ್ ಅನಿಸುತ್ತೆ, ಫುಲ್ ಸ್ಯಾರಿ ಫುಲ್ ಇದೇ ಥರ ಇದೆ ಇದು, ಏನು ಚೇಂಜಸ್ ಇಲ್ಲ. ಇದನ್ನು ತುಂಬ ಹೆವಿ ಇದೆ ಸ್ಯಾರಿ ಇದು. ಹಾಗೆ ನೆಕ್ಸ್ಟ್ ಸ್ಯಾರಿ ಇದು ನಮ್ಮ ಗಂಡನ ಮನೆಯವ್ರು ಕೊಡಿಸಿದ್ದು, ಮದುವೆ ಟೈಮಲ್ಲಿ ಕೊಡಿಸಿದ್ದು. ಇದು ತುಂಬ ಶೈನಿಂಗ್ ಇದೆ, ಚೆನ್ನಾಗಿದೆ. ಇದು ಹತ್ರದಿಂದ ನೋಡಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ ಇದು ನೋಡಿ ಎಷ್ಟು ಶೈನಿಂಗ್ ಇದೆ. ಇದಕ್ಕೆ ಪಿಂಕ್ ಬ್ಲೌಸ್ ಕೊಟ್ಟಿದ್ದಾರೆ. ಹಾಗೆ ಪಲ್ಲು ಈ ಥರ ಇದೆ ನೋಡಿ, ಇದು ಈ ಥರ ಬರುತ್ತೆ, ಪಿಂಕ್ ಬರುತ್ತೆ, ಈ ಥರ ಪಿಂಕ್ ಬರುತ್ತೆ. ಈ ಥರ ಸ್ಟೋನ್ ವರ್ಕ್ ಎಲ್ಲ ಇದೆ ಇದು ಸ್ಯಾರಿಗೆ, ಅಲ್ಲಲ್ಲಿ ಕೊಟ್ಟಿದ್ದಾರೆ ಸ್ಟೋನ್ ವರ್ಕು. ಇದು ಚನ್ನಬಸಪ್ಪ ಅಂಗಡಿಯಲ್ಲಿ ತಗೊಂಡಿದ್ದು, ದಾವಣಗೆರೆ ಚನ್ನಬಸಪ್ಪ ಅಂಗಡಿಯಲ್ಲಿ. ಹಾಗೆ ಇದು ನನ್ನ ರಿಸೆಪ್ಷನ್ ಸ್ಯಾರಿ, ಇದು ನಮ್ಮ ಮನೆ ಗಂಡನ ಮನೆಯವರೇ ಕೊಡಿಸಿದ್ದು ರಿಸೆಪ್ಷನ್ ಸ್ಯಾರಿ ನಂದು. ಎಲ್ಲೋ ಮತ್ತು ಪಿಂಕ್ ಕಾಂಬಿನೇಷನ್ ಇದೆ, ತುಂಬ ಹೆವಿ ಇದೆ ಇದು ನೋಡಿ.
ಇದು ಪಲ್ಲು ಈ ಥರ ಬರುತ್ತೆ, ಪಿಂಕ್ ಕಲರ್ ಬರುತ್ತೆ ನೋಡಿ, ಈ ಥರ ಪಿಂಕ್ ಬರುತ್ತೆ. ಸೇಮ್ ಕುಚ್ಚು, ಸಿಂಪಲ್ ಕುಚ್ಚು ಹಾಕ್ಸಿದ್ದೀನಿ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹಾಗೆ next sari green colour ಇದೆ. ಗ್ರೀನ್ ಮತ್ತು ಯೆಲ್ಲೋ ಕಲರ್ ಅನಿಸುತ್ತೆ, ಇದು ಗೋಲ್ಡ್ ಅನಿಸುತ್ತೆ ನೋಡಿ. ಇದು ಸೀಮಂತ ಟೈಮಲ್ಲಿ ಅಮ್ಮ ಕೊಡಿಸಿದ್ದಿದ್ದು. ಇದು ಬ್ಯಾಂಗ್ಳೂರಲ್ಲಿ FM silk ಇದೆ ಅಲ್ಲ, RT ನಗರಲ್ಲಿ FM silk ಅಂತಿದೆ, ಅಲ್ಲಿ ತೊಗೊಂಡಿದ್ದಿದ್ದು ಸ್ಯಾರಿ. ಈ ಥರ ಬರುತ್ತೆ ನೋಡಿ ಇದು ಪಲ್ಲು. ಬ್ಲೌಸು ಇದೇ ಕಲರ್ ಬರುತ್ತೆ ಅನಿಸುತ್ತೆ ಇದು ಸ್ಯಾರಿದು. ಸೀಮಂತಕ್ಕೆಲ್ಲ ಗ್ರೀನ್ ಕಲರ್ ಹಾಕಬೇಕು ಅಂತಾರಲ್ಲ, ಅದಕ್ಕೆ ಗ್ರೀನ್ ಕಲರ್ ತಂದಿದ್ರು. ಹಾಗೆ ಲಾಸ್ಟ್ ಸ್ಯಾರಿ ಇದೊಂದು ಕ್ರೀಮ್ ಮತ್ತು ಪಿಂಕ್ ಇದೆ ಕಾಂಬಿನೇಷನ್ನು. ಈ ಥರನೇ ಬರುತ್ತೆ ನೋಡಿ ಇದು ಪಲ್ಲು ಈ ಥರ ಬರುತ್ತೆ, ಬ್ಲೌಸು ಇದೇ ಥರ ಪಿಂಕ್ ಬರುತ್ತೆ ಇದು ಸ್ಯಾರಿ. ಓಕೆ, ಇಷ್ಟು ಸ್ಯಾರೀಸ್ ಇದೆ ನನ್ನ ಹತ್ರ, ಸಿಲ್ಕ್ ಸ್ಯಾರೀಸು. ಹಾಗೆ ಫ್ಯಾನ್ಸಿ ಸೀರೆಗಳು, ಹಾಗೆ ಈ ಕಾಟನ್ ಸೀರೆ ಎಲ್ಲ ಇದ್ದಾವೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. Thanks for watching friends. ಹೀಗೆ ಸಪೋರ್ಟ್ ಮಾಡ್ತೀರಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thank you.